ನಾವು ಗಂಧದ ಕಡ್ಡಿ ಬೇರೆಯವ್ರ ಥರ ಕೆಮಿಕಲ್ಸ್ ಎಲ್ಲ ಹಾಕಿ, ಸೆಂಟ್ ಹಾಕಿ, ಪರ್ಫ್ಯೂಮ್ ಜಾಸ್ತಿ ಸ್ಮೆಲ್ ಬರಲಿ ಅಂತ ಮಾಡ್ತಾ ಇಲ್ಲ. ಅದರಿಂದ ಆರೋಗ್ಯ ಹಾನಿಕರ. ದೇವ್ರಿಗೆ ಬತ್ತಿ ಹಚ್ತೀವಿ, ಅದೇನಕ್ಕೆ ಅಂದರೆ ಉದ್ದೇಶಪೂರ್ವಕವಾಗಿ ಒಳ್ಳೆ ರೀತಿಲಿ ಇರಬೇಕು. ಕೆಮಿಕಲ್ಸ್ ಎಲ್ಲ ಹಾಕಿದ್ರೆ ಪ್ರಾಬ್ಲಮ್ಗಳಾಗ್ತವೆ. ಆಸ್ಮಾ ಇರುತ್ತೆ, ವಯಸ್ಸಾದವರಿಗೆ ತಲೆ ಸುತ್ತುತ್ತೆ, ಆ ಸ್ಮೆಲ್ಗೆ ಮೂಗು ಉರಿಯುತ್ತೆ, ಗಂಟ್ಲೆಲ್ಲ ಉರಿಯುತ್ತೆ. ಆ ಥರ ನಾವು ಕಡ್ಡಿ ಮಾಡ್ತಾ ಇಲ್ಲ. ನಾವು ಒಂದೇ ಸೆಂಟು ಲೆಕ್ಸ್ ಆಗಲಿ, ಲೆವೆಂಡರ್ ಆಗಲಿ, ಆಯಿಲ್ಗೆ ಡಿಪಿಗಾಗಲಿ ಎಷ್ಟು ಬೇಕು ಅಷ್ಟು ಮಿಕ್ಸ್ ಮಾಡಿ ಆ ಥರ ಗಂಧದ ಕಡ್ಡಿ ತಯಾರಿಸ್ತಾ ಇದ್ದೀವಿ. ಅದನ್ನು ಬಿಟ್ಬಿಟ್ಟು ಕೆಮಿಕಲ್ಸ್ಗಳು ಜಾಸ್ತಿ ಹಾಕಿ ಸ್ಮೆಲ್ ಬರಲಿ, ಘಮ ಘಮ ಅನ್ನಲಿ, ಅದು ಮನೆ ತುಂಬ ಘಮ ಅನಿಸುತ್ತೆ ಅನ್ನೋಕ್ಕಿಂತ ಆರೋಗ್ಯ ಹಾಳಾಗ್ತಿದೆ. ಆ ಥರ ಕಡ್ಡಿ ಮಾಡ್ತಿಲ್ಲಪ್ಪ ನಾವು, ಈ ಥರ ಮಾಡ್ತಾ ಇದ್ದೀವಿ.
ಅಂದ್ರೆ ಕರಿ ಹಿಟ್ಟಿಗೆ
1 ಕೆಜಿಗೆ 110 ಗ್ರಾಮ್.
1 ಕೆಜಿ ಕರಿ ಹಿಟ್ಟಿಗೆ 110 ಗ್ರಾಮ್.
110 ಗ್ರಾಮ್ ಜಿಗುಟು, 650 ಗ್ರಾಮ್ ನೀರು.
650 ಗ್ರಾಮ
ನೀರು.
ಇದು ಮಿಕ್ಸ್ಚರಾ?
ಇದು ಮಿಕ್ಸರ್.
ಫಸ್ಟ್ ಎರಡು ಮಿಕ್ಸ್ ಮಾಡ್ತೀರಾ?
ಹಾ, ಎರಡು ಮಿಕ್ಸ್ ಮಾಡಿ
ಎಷ್ಟು ನಿಮಿಷ ಮಿಕ್ಸ್ ಮಾಡ್ಬೇಕು? ಎಷ್ಟು ನಿಮಿಷ?
ಒಂದ್ 5 ಮಿನಿಟ್ಸ್ ಮಿಕ್ಸ್ ಮಾಡ್ಬೇಕಷ್ಟೇ ಅದು.
5 ನಿಮಿಷ ಸಾಕು.
ಮಿಕ್ಸರ್ ಆಗುತ್ತೆ. ತಿರ್ಗಾ ಆಮೇಲೆ ವಾಟರ್ ಅದಕ್ಕೆ ನೀರ್ ಹಾಕಿ ಅದನ್ನು 5 ನಿಮಿಷ ಬಿಟ್ರೆ
ನೀರ್ ಹಾಕೋದು. ಒಟ್ನಲ್ಲಿ 10 ನಿಮಿಷಕ್ಕೆ ನಿಮ್ದು ಏನಿದೆ ಹಿಟ್ಟು ರೆಡಿ ಆಗ್ಬಿಡುತ್ತೆ.
ಹಿಟ್ಟು ರೆಡಿ ಆಗುತ್ತೆ. ಸ್ವಲ್ಪ ಹೆವಿ ಆಯ್ತು, ಅದಕ್ಕೆ ಹಿಂಗ್ ಸೌಂಡ್ ಬರ್ತಾ ಇದೆ. ಅಂದ್ರೆ ಇದ್ರ ವೆಯ್ಟ್ ಬರೀ 25 ಕೆಜಿ ಹಾಕ್ಬೇಕಷ್ಟೇ. ಎಲ್ಲ ನೀರು ಜಿಗುಟು ಎಲ್ಲ ಮಿಕ್ಸ್.
ಎಲ್ಲ ಮಿಕ್ಸ್. ಅದ್ರ ಕೆಪಾಸಿಟಿ 25 ಕೆಜಿ ಅಷ್ಟೇ.
25 ಕೆಜಿ,
ಈಗ ಒಂದು ಅಪ್ರಾಕ್ಸಿಮೇಟ್ 1 ಕೆಜಿ ಹಿಟ್ಟು ಈಗ ರೆಡಿ ಐತೆ ಕಡ್ಡಿ ತಯಾರ್ಸಕ್ಕೆ ಅಂದ್ರೆ ಎಷ್ಟು ಕೆಜಿ ಕಡ್ಡಿ ಬರುತ್ತೆ?
1.5 ಕೆಜಿ ಆಗುತ್ತೆ.
1.5 ಕೆಜಿ ಕಡ್ಡಿ.
ಇನ್ನು ಜಾಸ್ತಿ ಆಗುತ್ತೆ, ಅಂದಾಜ್ ಮೇಲೆ 1.5 ಕೆಜಿ ಆಗುತ್ತೆ ಅಂತ ಹೇಳಿ.
ಎಷ್ಟು ಕಡ್ಡಿಗಳು ಬರ್ಬೋದು 1 ಕೆಜಿ ಅಂತಂದ್ರೆ?
ಕೆಜಿಗೆ ಅದು 850 ಗ್ರಾಮ್ ಬಂದ್ರೆ ಒಂದು ಪ್ರಮಾಣ, ಒಂದು ಕೆಜಿಗೆ 850 ಕಡ್ಡಿ ಬಂದ್ರೆ ಅದು ಪರ್ಫೆಕ್ಟ್ ಅಂತ.
ಅಂದ್ರೆ 850
850 ಕಡ್ಡಿ ಬರ್ಬೇಕು ಒಂದು ಕೆಜಿಗೆ.
850 ಕಡ್ಡಿಗೆ ಕಡ್ಡಿ. ಇದು ಒಂದ್ಸಲ ಕಲ್ಸಿ ಈಗ ಅದು ಪ್ರಿಪೇರ್ ಮಾಡಿದ್ಮೇಲೆ ಇದು ಎಷ್ಟು ಗಂಟೆ ಒಳಗೆ ಇದನ್ನ ಪ್ರಿಪೇರ್ ರೆಡಿ ಮಾಡ್ಬೇಕು? ಇದಕ್ಕೆ ಕಡ್ಡಿಗೆ ಕಡ್ಡಿ ಮಾಡ್ಬೇಕು
ಸಂಜೆ ಅಷ್ಟರಲ್ಲಿ ಹೊಡೆದಾಕ್ಬೇಕು.
ಅಷ್ಟೇ.
ಎತ್ತಿಟ್ರೆ ಗಟ್ಟಿ ಆಗುತ್ತೆ, ವೇಸ್ಟ್ ಆಗುತ್ತೆ. ಹಾಗೂ
ಒಟ್ನಲ್ಲಿ ಒಂದು ಅದ್ ಕಲ್ಸಿದ ಒಂದ್ 5ರಿಂದ 6 ಅವರ್ ಅಲ್ಲಿ ಕಡ್ಡಿ ಆಗ್ಬಿಡ್ಬೇಕು.
ಎಲ್ಲ ಕ್ಲಿಯರ್ ಮಾಡ್ಬೋದು.
ಈಗ ನೀವ್ ಈ ಊದ್ಬತ್ತಿ ಇಂಡಸ್ಟ್ರಿಗೆ ಬಂದಿದ್ ಹೆಂಗೆ, ಯಾವ ರೀತಿ ಇದನ್ ಮಾಡ್ಬೇಕು ಅಂತ ಹೆಂಗ್ ಅನ್ನಿಸ್ತು?
ಇದಕ್ಕೆ ಪ್ರೇರಣೆ ನಮ್ಮ ಫ್ರೆಂಡ್ಸ್ಗಳು, ಅವ್ರು ಮಾಡ್ತಿದ್ರು ಅಂತ ಹೇಳಿ ಅವ್ರು ಹೇಳಿದ್ರು, ಮಾಡೋಣ ಈ ತರ ಮಾಡಿದ್ರೆ ಅದರಿಂದ ಪ್ರಾಫಿಟ್ ಇದೆ, ಮಾಡ್ಬೋದು ಅಂತ.
ಹಾ ಹಾ ಹಾ
ನನ್ನ ಫ್ರೆಂಡ್ಸ್ ಒಂದಿಬ್ರು ಮೂವರು, ನಾವು ಮನೇಲೇ ಇದೀವಮ್ಮ, ನೀನ್ ಹೇಳಿದ್ರೆ ಮಾಡ್ತೀವಿ ಅಂದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರಿಂದ ನಾನು ಅವ್ರ ಜೊತೆ ಸೇರ್ಕೊಂಡು ನಾನು ಮಾಡೋ ಹುಚ್ಚಿನ ತಗೊಂಡು ಮಾಡ್ತಾ ಇದ್ದೀನಪ್ಪ.
ಸರಿ. ಮುಂಚೆ ಏನಾದ್ರು ಅನುಭವ ಇತ್ತಾ ಊದ್ಬತ್ತಿ?
ಹಾ, ನಾನಂದ್ರೆ ಉಜ್ತಾ ಇದ್ದೆ, ಮಿಷಿನ್ ಬರ್ತಿರ್ಲಿಲ್ಲ. ನಾನ್ ಫಸ್ಟ್ ಗಂಧದ ಕಡ್ಡಿನೇ ಉಜ್ತಾ ಇದ್ದಿದ್ದು.
ಹಾ ಹಾ.
ಅವಾಗೆಲ್ಲ ಕೈ ಕೆಲಸ, ಈಗ ಮಿಷಿನ್ ಕೆಲಸ.
ಅಂದ್ರೆ ನೀವ್ ಯಾವಾಗ ಅವಾಗ ಕೈಯಲ್ಲಿ ಮಿಷಿನ್ ಇಲ್ದಲೇ ಇದ್ದ ಸಂದರ್ಭದಲ್ಲ?
95 94 ಅಲ್ಲಿ, 95 94 ಅಲ್ಲಿ ಮಾಡ್ತಾ ಇದ್ದಿದ್ ಕಡ್ಡಿನ,
ಹಾ, ಓಹೋ, 94 95.
25 years back ಅವಾಗ ಮಾಡ್ತಾ ಇದ್ವಿ ಕೈಯಲ್ಲಿ. ಈಗ ಮಿಷಿನರಿಲಿ ಮಾಡೋದನ್ನ ಹೇಳಿದ್ರು ಅವರು. ಅವ್ರು ಹೇಳಿದ್ದು ನನಗೆ ಅನುಭವ ಚೆನ್ನಾಗಿ ಇಷ್ಟ ಆಯ್ತು, ಅದರಿಂದ ಮಾಡ್ತಾ ಇದ್ದೀನಿ.
ಅಂದ್ರೆ ನಿಮ್ಗೆ ಹಳೆ ಅನುಭವ ಇತ್ತಲ್ಲ, ಅದನ್ನೇ ಕಂಟಿನ್ಯೂ ಮಾಡೋದು ಅಥವಾ ಎಕ್ಸ್ಟ್ರಾ ತರಬೇತಿ?
ಆದ್ರೆ ಅದಕ್ಕೂ ಇದಕ್ಕೂ ತುಂಬಾ ಹೆಚ್ಚು ಕಡಿಮೆ ಇದೆ. ಅವಾಗೆಲ್ಲ ಈ ತರನೇ ಇತ್ತು ಅಂತ, ಆದ್ರೆ ಈಗೆಲ್ಲ ಮಿಷಿನರಿಗೆ ಇಷ್ಟೇ ಪ್ರಮಾಣದಲ್ಲಿ ಹಾಕ್ಬೇಕು, ಇದ್ರಲ್ಲೇ ಇರ್ಬೇಕು ಅಂತ ಇದೆ.
ಹಾ
ಅಂದ್ರೆ ನಾವ್ ಒಂದ್ ದಿವಸ ಎಲ್ಲ ಹೊಡೆಯೋದ್ನ ಇದು ಒಂದ್ ಅವರ್ ಹೊಡೆಯುತ್ತೆ.
ಹಾ ಹಾ ಅವಾಗ ಈಗಲಿಗೂ ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳ್ತೀರ.
ಒಂದು ದಿನ ಒಂದ್ ದಿವಸ ಎಲ್ಲ ನಾವ್ ಮಾಡ್ತಿದ್ ಕಡ್ಡಿನ ಇವತ್ತು ಒಂದ್ ಅವರ್ ಹೊಡೆದಾಕ್ತಿವಿ. 5 ಕೆಜಿ ಇಟ್ಟು ಒಂದು ದಿನ ಎಲ್ಲ ಹೊಡಿತಿದ್ವಿ.
ಹಾ ಹಾ ಹಾ
ಅದು ಕಷ್ಟ ಆಗೋದು, ಬೆಳಗ್ಗೆಯಿಂದ ಸಂಜೆವರೆಗೂ 5 ಕೆಜಿ ಹಿಟ್ಟು ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತಿತ್ತು. ಈಗೇನಿಲ್ಲ, 1 ಅವರ್ ಒಳ್ಳೆ ಮಿಷಿನರಿ ಕರೆಕ್ಟ್ ಆಯ್ತಾನೆ 1 ಅವರ್ಗೆಲ್ಲ ಹೊಡೆದಾಕ್ತಿವಿ.
1 ಅವರ್ಗೆ ಎಲ್ಲ ರೆಡಿ ಆಗುತ್ತೆ. ಈಗ ಅದಿಟ್ಟು ಕಲ್ಸಿದ ತಕ್ಷಣ ಇದು ಡೈರೆಕ್ಟ್ ಇದಕ್ಕೆ ಹಾಕಿ ಮಾಮೂಲಿ ಕಡ್ಡಿ ಹಾಕದಾ?
ಹೌದು, ಅಷ್ಟೇ. ಈಗ ಅವ್ರು ಹೇಗ್ ಮಾಡ್ತಿದಾರೆ ಹಾಗೆ.
ಸೊ ಇದಕ್ಕಿಂತಲೂ ಅಪ್ಗ್ರೇಡ್ ಮಿಷಿನ್ಸ್ ಇದಾವ ಅಥವಾ ಇದೇ ಫೈನಲ್ ಉದ್ಬತ್ತಿಲಿ?
ಇಲ್ಲ, ಇದಕ್ಕಿಂತ ಒಳ್ಳೊಳ್ಳೆ ಮಿಷಿನ್ಗಳಿದಾವೆ.
ಸೊ ಡಿಪೆಂಡೆನ್ಸಿ ಕಾಸಿನ ಮೇಲೆ ಕಜ್ಜಾಯ ಅಂತ.
ನೋಡಿ, ಈಗ ಅದು 82,000 ಕೊಡ್ತಂದಿರಿ, ಈಗ ಅದಕ್ಕಿಂತ ಅದು ಫಾಸ್ಟ್ ಆಗಿ ಹೊಡಿಯುತ್ತೆ.
ಹಾ.
ಮತ್ತೆ ಅದು ಸೆಕೆಂಡ್ಸ್ ಆದ್ರೂ ಅದ್ರ ಮೇಲೆ ಏನೋ ಇದಿದೆ ಅಂತೆ ಸಿಂಬಲ್, ಅದಿದ್ರೆ ಅದು ಪರ್ಫೆಕ್ಟ್ ಅಂತ ಹೇಳ್ತಿದಾರೆ.
ಹಾ.
ಈಗ ಇದಿದೆ, ಏನ್ ಪ್ರಾಬ್ಲಮ್?
ಏನ್ ಸಿಂಬಲ್?
ಆ ಕಡೆ ಇದೆ ನೋಡ್ತಾ ಅಂತದಪ್ಪ, ಹೆಸ್ರೇನೋ ಹೇಳೋದು.
ಹಾ, ಕಂಪ್ನಿದು.
ಹಾ.
ಹ್ಮ್ ಹ್ಮ್. ಅದೇ ಕಂಪ್ನಿ ಮಿಷಿನ್ ಅಲ್ಲೂ ಮೋಸ ಮಾಡಿದಾರೆ ನಿಮ್ಗೆ.
ಅದೇನೋ ಮಾಡದೇ ಇರೋ ಪರಿಸ್ಥಿತಿ ಆಗೋಯ್ತು.
ತರಬೇತಿ ಏನಾದ್ರು ತಗೊಂಡಿದ್ರ ನೀವು ಮಿಷನರಿ ಆಪರೇಷನ್ಗೆ?
ಇಲ್ಲ ಇಲ್ಲ, ತರಬೇತಿನೇ ಇಲ್ಲ.
ಆ ರೀತಿ ಏನಿಲ್ಲ.
ನಾವೇ ಹೇಳ್ಬೇಕು ಅಂದ್ರೆ ಇದಕ್ಕೆ ಒಬ್ರು ಈ ಗುರುನೇ ಹೇಳ್ದಂಗ್ ನಾವು ಕಲ್ತ್ಕೊಂಡಿದೀವಿ ಅಂತ ಖುಷಿ ಪಡ್ಬೇಕಷ್ಟೇ ನಮ್ ಬಗ್ಗೆ ನಾವೇ.
ವಾ.
ನಿಜವಾಗ್ಲು ಅಲ್ವಾ ಶಾರದಕ್ಕ? ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಗೇನು ಗೊತ್ತೇ ಇರ್ಲಿಲ್ಲ. ಆದ್ರೆ ಈ ಹಾಕಣ ಅಂತ ಮಾತಾಡಿದ್ವಿ. ಅವ್ರು ಒಂದೇ ದಿನ ಬಂದು ಏನಂತ ಹೇಳಿದ್ರೆ, ಹಿಂಗ್ ಹಿಂಗ್ ಮಾಡ್ಬೇಕಣಮ್ಮ ಅಂತ.
ಹಾ,
ಅದು ಮೆಕ್ಯಾನಿಕ್ ತೋರ್ಸಿದ್ ನಮ್ಗೆ.
ಮೆಕ್ಯಾನಿಕ್.
ಹಾ, ಮೆಕ್ಯಾನಿಕ್ ಈಗ ಮಾಡ್ಬೋದು ಅಂತ.
ಹಾ ಹಾ ಹಾ.
ನಾವ್ ಅದನ್ನ ಎಷ್ಟೊಂದ್ ತಲೆ ಕೆಡ್ಸ್ಕೊಂಡಿದೀವಿ ಬಿಡ್ರಿ ಮಿಷಿನ್ಗೋಸ್ಕರನೇ. ತಲೆ ಕೆಡ್ಸ್ಕೊಂಡ್ ಕೆಡ್ಸ್ಕೊಂಡ್ ಅದನ್ನೆಲ್ಲ ಸರಿ ಮಾಡ್ಕೊಂಡ್ ಸರಿ ಮಾಡ್ಕೊಂಡ್ ಹೇಗೋ ಆಗೋ ಮಾಡಿ ಈಗ ಒಂದ್ ಲೆಕ್ಕಕ್ಕೆ ಏನ್ ಗೊತ್ತಾ, ನಾವ್ ನಮ್ಗೆ ಆಪರೇಟ್ ಮಾಡ್ಕೊಂತ ಇದ್ವಿ.
ಆಮೇಲೆ ಈಗ ಇದು ಪ್ರಿಪೇರ್ ಆದ್ಮೇಲೆ, ಕಡ್ಡಿ ಪ್ರಿಪೇರ್ ಆದ್ಮೇಲೆ ಇದು ಸೆಂಟ್ ಹಾಕೋದಕ್ಕೆ ಸಮಯ ಏನಾದ್ರು ಇಂತಿಷ್ಟೇ?
ಪಕ್ಕದಲ್ಲಿದೆ ಸೆಂಟ್ ಹಾಕಕ್ಕೆ.
ಹಾ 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 ಹಾ.
ಸೆಂಟು ನಾವೇ ಹಾಕ್ತಿವಿ, DPನೂ ನಾವೇ ಹಾಕ್ತಿವಿ, ಸೆಂಟು ನಾವೇ ಹಾಕ್ತಿವಿ.
ಸೆಂಟು ನೀವೇ ಹಾಕ್ತೀರಾ? ಇದು ಒಣಗಿಸ್ಬೇಕಾ ಏನಾದ್ರು?
ಹೌದು, ಒಣಗಿಸ್ಬೇಕು.
ಎಷ್ಟ್ ದಿವ್ಸ?
ಒಣಗಿಸಿ ಅಂದ್ರೆ ಬಿಸಿಲು ಚೆನ್ನಾಗಿತ್ತು ಅಂದ್ರೆ ಒಂದು 2-3 ಅವರ್ಸ್ಗೆಲ್ಲ ಒಣಗೋಗುತ್ತೆ. ಮಳೆ ಈ ಥರ ಎಲ್ಲ ಗಾಳಿ ಇದ್ದಾಗ ಒನ್ ಡೇ ಬೇಕು ಫುಲ್ಲು.
ಒಂದು ದಿನ ಫುಲ್ ಬೇಕು.
ಫುಲ್ ಬೇಕು.
ಬಿಸಿಲಿದ್ರೆ ಒಂದ್ 3 ಅವರ್ಗೆ.
3 ಅವರ್ಗೆ ಪರ್ಫೆಕ್ಟಾಗಿ ಒಣಗೋಗುತ್ತೆ.
ಒಣಗಿದ ತಕ್ಷಣ ನೀವು ಸೆಂಟು ಮಾರನೇ ದಿವಸ, ಒಟ್ಟಿನ ಒಂದಿನ ಬಿಟ್ಟೆ ಹಾಕೋದು.
ಇಲ್ಲ, ಮಾರನೇ ದಿವ್ಸಕ್ಕೆ ಹಾಕ್ತೀವಿ. ಒಂದಿನ ಬಿಟ್ಟೆ ಹಾಕ್ತೀವಿ,
ಮಳೆ ಇರ್ಲಿ ಬಿಸಿಲು ಇರ್ಲಿ ಒಂದಿನ.
ಒಂದಿನ ಬೇಕು.
ಒಟ್ನಲ್ಲಿ ಕಂಟಿನ್ಯೂಟಿ ರನ್ ಆಗ್ತಾನೆ ಇರುತ್ತಾ ಅಥವಾ ಒಂದ್ಸಲ ಇದನ್ನ ಪ್ರಿಪೇರ್ ಮಾಡ್ಕೊಂಡು ಸೆಂಟ್ ಹಾಕಕ್ ಒಂದಿನ ಮಾಡ್ಕೊಂತೀರಾ?
ಇಲ್ಲ, ಅದಕ್ಕೆ ಬೇರೆ ಇದಾರಲ್ಲ, ಅದಕ್ಕೆ ಅವ್ರು ಬೇರೆ ಹಾಕ್ತಾರೆ ಇನ್ನೊಬ್ರು. ಈ ಥರ ನಾವು ಹೊಡ್ಕೊಂಡು ಹೋಗ್ತಾ ಇರ್ತೀವಿ ಕಡ್ಡಿಗಳ್ನ.
ಹಾ ಹಾ.
ಒಣಗಿಸೋರು ಒಬ್ರು ಇದಾರೆ, ತಗೊಂಬಂದು ಸೆಂಟ್ ಹಾಕೋರೆ ಒಬ್ರು ಇದಾರೆ, ಪ್ಯಾಕ್ ಮಾಡ್ತೀವಿ ಕಡ್ಡಿ ಅಂತ.
ಓಕೆ ಓಕೆ. ರಾಕಡ್ಡಿ ಅಂದ್ರೆ ಅದು ಸೆಂಟ್ ಇಲ್ದೆ
ಮಾಮೂಲಿ ಸೆಂಟ್ ಗಿಂಟ್ ಏನಿಲ್ಲ, ರೆಡಿ ಮಾಡಿರೋ ಕಡ್ಡಿ ಇದು.
ಅದು ಹೆಂಗೆ ಕೆಜಿ?
ಇದನ್ನ 70 ರೂಪಾಯಿ ಕೊಡ್ತೀವಿ ಕಿಲೋ.
ಹಾ, ಓಕೆ. ಇದು ಸೆಂಟ್ ಹಾಕಿರೋದಾ?
ಇದು ಆಯಿಲ್ ಕಡ್ಡಿ ಅಂತಾರೆ ಇದನ್ನ.
ಹ್ಮ್. ಆಯಿಲ್ ಅಂದ್ರೆ ಏನು ಅದು?
ಆಯಿಲ್ ಅಂದ್ರೆ ಸೆಂಟೆ ಇದು, ಲೆಕ್ಸ್ ಸೆಂಟ್ ಅಂತ ಹಾಕ್ತಿವಿ.
ಹ್ಮ್
ಆಯಿಲ್ ಲೆವೆಂಡರ್ ಸೆಂಟ್ ಕಡ್ಡಿಗಳು ಹಾಕ್ತಿವಿ. ಇದ್ರ ಹೆಸರು ಆಯಿಲ್ ಕಡ್ಡಿ ಅಂತ.
ಹ್ಮ್.
ಇನ್ನು DP ಕಡ್ಡಿ ಬಂದು
ಆಯಿಲ್ ಕಡ್ಡಿ ಅಂದ್ರೆ ಆಯಿಲ್ ಸೆಂಟ್ ಹಾಕಿದ್ಮೇಲೆ ಆಯಿಲ್ ಕಡ್ಡಿ ಅಂತ ಕರೆಯೋದಾ?
ಸೆಂಟೆ, ಅದು ಸೆಂಟೆ. ಹಾ, ಅದ್ರ ಹೆಸರು ಆಯಿಲ್ ಕಡ್ಡಿ. ಅಂದ್ರೆ ಸೆಂಟ್ಗಳಲ್ಲಿ ಡಿಫ್ರೆಂಟ್ ಬರುತ್ತಲ್ಲ, ಆ ಥರ ಇದು ಆಯಿಲ್ ಕಡ್ಡಿ ಅಂತ.
ಹ್ಮ್ ಹ್ಮ್
ಆಯಿಲ್ಗೆ ಲೆಕ್ಸ್ ಇಲ್ಲ ಲೆವೆಂಡರ್ ಸೆಂಟು ಇದು ಬೆರೆಸಿ ಹಾಕ್ತೀವಿ.
ಹ್ಮ್. ಇದು ಹೆಂಗೆ ಕೆಜಿ?
ಇದು ಬಂದು ಇದು 80ರಿಂದ 85, 90ವರೆಗೂ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್. ಇದು ಕೆಮಿಕಲ್ ಏನ್ ಮಿಕ್ಸ್ ಇರಲ್ಲ ಜಾಸ್ತಿ?
ಇಲ್ಲ, ಕೆಮಿಕಲ್ಸ್ ಏನು ಮಿಕ್ಸ್ ಮಾಡಲ್ಲ. ಬರೀ ಆಯಿಲು, ಲೆಕ್ಸ್ ಸೆಂಟ್ ಇಲ್ಲ ಲೆವೆಂಡರ್ ಸೆಂಟ್ ಅಷ್ಟೇ ಬೆರೆಸೋದು.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಕೆಮಿಕಲ್ಸ್ಗಳು ಹಾಕಿ ಸೆಂಟ್ ಕಡ್ಡಿಗಳು ಮಾಡ್ತಾರಂತೆ, ಆದ್ರೆ ನಾವು ಆ ಥರ ಮಾಡ್ತಾ ಇಲ್ಲ, ಯಾಕಂದ್ರೆ ನಮ್ಗೆ ಅದು ಬೇಡ.
ಹ್ಮ್ ಹ್ಮ್ ಹ್ಮ್.
ಅದರಿಂದ.
ಓಕೆ, ಸೊ ಇದು ಅಲ್ಲಿ ಪ್ರಿಪೇರ್ ಆಗ್ತಿದ್ದಂಗೆ ತಂತೀರಾ, ಅದು ಒಣಗ್ಸಿದ್ಮೇಲೆ?
ಒಣಗಿದ್ಮೇಲೆ, ಒಣಗಿ ತಂದು ಹಾಕ್ತೀವಿ.
ಅಲ್ಲಿ ಒಣಗಿಸಿ ತಂದು ಇಲ್ಲಿ ಸೆಂಟ್ ಹಾಕೋದು. ಈ ಸೆಂಟ್ ಹಾಕಿದ್ಮೇಲೆ ಮತ್ತೆ ಒಣಗಿಸ್ಬೇಕಾ?
ಇಲ್ಲ ಇಲ್ಲ, ಇದನ್ನ ಇವಾಗೆಲ್ಲ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ.
ಡೈರೆಕ್ಟ್ ಸೆಂಟ್ ಹಾಕ್ತಿದ್ದಂಗೆ ಪ್ಯಾಕ್ ಮಾಡ್ತೀರಾ?
ಡೈರೆಕ್ಟ್ ಪ್ಯಾಕಿಂಗ್. ಪ್ಯಾಕಿಂಗು. ಇದು DP ಕಡ್ಡಿ ಅಂತ.
ಹ್ಮ್ ಹ್ಮ್ ಇದೇ ಎಂತ ಕಡ್ಡಿ?
DP ಅಂತ. ಇದು DP scent ಅಂತ ಬರುತ್ತೆ.
ಹಾ ಹಾ
ಅಂದ್ರೆ ಆ ಸೆಂಟ್ಗಿಂತ ಈ ಸೆಂಟು ಸ್ವಲ್ಪ ಕಾಸ್ಟ್ಲಿ.
ಹಾ ಹಾ
ಇದು ಹೆಸರು DP ಅಂತ. ಇದಕ್ಕೆ ಅದೇ ತರ ಆ ಸೆಂಟೆ ಮಿಕ್ಸಿಂಗು, ಬಟ್ ಅಂದ್ರೆ DP ಕಡ್ಡಿ ಅಂತ.
DP ಕಡ್ಡಿ. ಸೊ ಇದೇನು ಕಾಸ್ಟು?
ಅದು ಸೆಂಟೆ ಬೇರೆ. ಅದು ಇದು ಲೂಸು ಅಂದ್ರೆ ತೆಳು ಲಿಕ್ವಿಡ್, ಇದು ಗಟ್ಟಿ ಲಿಕ್ವಿಡ್.
ಹ್ಮ್ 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 ಇದೇನ್ ರೇಟು?
ಇದು 120, 110ರಿಂದ 120 ಕೊಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಸರಿ, ಈ ಅಕಸ್ಮಾತು ಕೆಜಿ ಗಟ್ಟಲೆ ಬೇಕಂದ್ರೆ ಕೆಜಿ ಲೆಕ್ಕದಲ್ಲಿ ಕೊಡ್ತೀವಿ.
ಹಾ
ಈ ಥರ ಪ್ಯಾಕಿಂಗ್ ಬೇಕು ಅಂದರೆ ಪ್ಯಾಕಿಂಗ್ ಮಾಡ್ಕೊಡ್ತೀವಿ, ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಇದಕ್ಕೆ.
ಹಾ ಹಾ
200 ಗ್ರಾಮ್ಸ್ ಹಂಗೆ ಹಾಕ್ಕೊಡ್ತೀವಿ, 100 ಗ್ರಾಮ್ಸ್ ಹಂಗೆ ಹಾಕ್ಕೊಡ್ತೀವಿ. ಮತ್ತೆ ಕಾಲು ಕೆಜಿ ಕೇಳ್ತಾರೆ, ಕಾಲು ಕೆಜಿ ಕವರಿಂಗು ಮಾಡ್ಕೊಡ್ತೀವಿ.
ಅಂದ್ರೆ ಈಗ ಅವ್ರೇನಾದ್ರು ಇಂಥದ್ದೇ ಕವರ್, ಅವ್ರೇನಾದ್ರು ಬೇರೆ ಕವರ್ ಪ್ಯಾಕಿಂಗ್ ಕವರ್ ಕೊಟ್ರೆ ಆ ರೀತಿನೂ ಮಾಡ್ಕೊಡ್ತೀರಾ?
ಅವ್ರು ಬೇಕು ಅಂದ್ರೆ ಆ ಥರ ಮಾಡ್ಕೊಡ್ತೀವಿ, ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ.
ಓಕೆ, ಅವರೇ ಕವರ್ ಕೊಟ್ಟು ಅವ್ರ ಬ್ರ್ಯಾಂಡ್ ಅಲ್ಲೂ.
ಅವ್ರದೇ ಲೇಬಲ್ ಬೇಕು ಅಂತೇಳಿ ಮಾಡಿಕೊಟ್ರು ಮಾಡ್ಕೊಡ್ತೀವಿ.
ಸೊ ಅಂದ್ರೆ ಅವ್ರಿಗೆ ಏನ್ ಕಸ್ಟಮೈಸ್ ಬೇಕು ಆ ರೀತಿನೂ ಕೂಡ ನೀವು ಮಾಡ್ಕೊಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಓಕೆ, ನಿಮ್ಮ ಇದಕ್ಕೆ ಸಂಖ್ಯೆಗೆ ಕರೆ ಮಾಡಿದ್ರೆ ಸೊ ಫುಲ್ ಡೀಟೇಲ್ಸ್ ನಿಮ್ಗೆ ಅವ್ರಿಗೆ ಯಾರು ಬೇಕು ಕಸ್ಟಮರ್ಗೆ ಈಗ ಹೊರಗಡೆ ಬೇಕು ಅಂದ್ರೆ ಕಳ್ಸ್ಕೊಡ್ತೀರಾ?
ಹಾಂ, ಕೇಳಿದ್ರೆ ಕಳಿಸ್ಕೊಡ್ತೀವಿ.
So extra courier charges extra addition ಆಗುತ್ತೆ.
courier charge ಏನೇನು ಇದೆಯಲ್ಲ ನೋಡಿಕೊಂಡು ಇಷ್ಟಲ್ಲಿ ಕಳಿಸ್ತೀವಿ ಅಂತ ಮೆಸೇಜ್ ಹಾಕ್ತೀವಿ, ಅಷ್ಟು ದಿವಸದಲ್ಲಿ ಕಳಿಸ್ತೀವಿ.